ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ಒಂದು ವ್ಲಾಗ್ ಸಹ ಅಪ್ಲೋಡ್ ಮಾಡಿಲ್ಲ, ಒಂದು ಶಾರ್ಟ್ ಕೂಡ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ತುಂಬ ಅಂದರೆ ತುಂಬ ಬ್ಯುಸಿ. ನೈಟು ಎವ್ರಿ ಡೇ ಈ ಒಂದು 10 ಡೇಸ್, 15 ಡೇಸ್ ಏನಿದೆ, ಸೊ ಎವ್ರಿ ಡೇ ನಾವು 1 o'clock, 2 o'clock, so ಈ ಥರ ನಿದ್ದೆ ಮಾಡಿದ್ದೀವಿ. ಸೊ ಇಲ್ಲಾಂದರೆ ಶಿಫ್ಟ್ ವೈಸ್ ಥರ ಮಾಡ್ಕೊಂಡ್ಬಿಟ್ಟಿದ್ವಿ. ನವೀನವರು ಒಂದು 2 ಓ ಕ್ಲಾಕ್ವರೆಗೂ ಮಲ್ಕೊಂಡಿದ್ರೆ ನಾನು 2 ಓ ಕ್ಲಾಕ್ವರೆಗೂ ವರ್ಕ್ ಮಾಡೋದು, ಆಮೇಲೆ ನಾನು ಮಲ್ಕೊಂಡು ಅವ್ರನ್ನ ಎಬ್ಬಿಸೋದು. ಸೊ ಇದೇ ಥರನೇ ಆಗೋಯ್ತು. ಅದರಲ್ಲೂ ಈ ಹುಷಾರಿಲ್ಲದೆ ಇರೋದೊಂದು ಫುಲ್ಲು ಹೆಂಗಾಗ್ಬಿಟ್ಟಿತ್ತು ಅಂದರೆ, ಆ ನಿದ್ದೆ ಇಲ್ಲದೆ ಇರೋದಕ್ಕೋ ಏನಕ್ಕೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ. ಏನು ತಿಂದ್ರೂ ಸಹ ಹೊಟ್ಟೆಗೆಲ್ಲ ಒಂಥರ ಕಲಕ್ದಂಗೆ ಆಗಿಬಿಡೋದು. ಈ ಕಡೆ ವಾಮಿಟು ಆಗ್ತಾಯಿರಲಿಲ್ಲ, ಈ ಕಡೆ ಹಾಗೇನೂ ಇರ್ತಿರ್ಲಿಲ್ಲ, ಆ ಥರ ಆಗಿಬಿಟ್ಟಿತ್ತು. ಒಂದು ಎರಡು ಮೂರು ಸರ್ತಿ ನಾನು ತಲೆ ಸುತ್ತು ಬಿದ್ದಿದ್ದೀನಿ. ಶಾಪಲ್ಲಿ ಒಂದು ಸಲ ಬಿದ್ದಿದ್ದೆ, ಮನೆಯಲ್ಲೇ ಒಂದು ಎರಡು ಸಲ ಬಿದ್ದಿದ್ದೀನಿ ಏನೋ ಗೊತ್ತಿಲ್ಲ ನನಗೆ. ನವೀನವ್ರು ಬಂದರೆ ಇನ್ನೇನು ಡೋರ್ ತೆಗೆದೆ, ಆಮೇಲೆ ಏನಾಯಿತು ಗೊತ್ತಿಲ್ಲ ನನಗೆ. ಸೊ ಇದೇ ಥರ ಏನಕ್ಕೆ ಆಯ್ತಂತ ಗೊತ್ತಿಲ್ಲ, ಫುಲ್ ನಿಶಕ್ತಿ ಆಗಿರ್ಬೇಕೇನೋ ಅದಕ್ಕೆ ಆ ಥರ ಅಂದ್ಕೊಂಡು ಸುಮ್ಮನೆ ಆದೆ ನಾನು. ಎಷ್ಟು ಅಂತಂದರೆ ಊಟ ಮಾಡ್ಲಿಕ್ಕೆ ಹೋದ್ರೂ ಶಾಪಲ್ಲಿ ನವೀನವ್ರನ್ನ ಬಿಟ್ಬಿಟ್ಟು ನಾನು ಬರಬೇಕು. ಸೊ ಆ ಥರ ಆಗ್ತಾಯಿತ್ತು. ಸೊ ಇದೇ ಥರ ಆಯಿತು. ಸೊ ಇನ್ಮೇಲಿಂದ ಪ್ರಾಪರಾಗಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಒಂದು ಡಿಸೈನ್ ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮೂರು ಮದುವೆ ಆರ್ಡ್ರು ನಾವು ಡೆಲಿವರಿ ಮಾಡಿದ್ದು, ಅದರಲ್ಲೂ ಒಂದು ವೆಡ್ಡಿಂಗ್ದು ಕೂಡ ನಾವು ಒಂದು ಫೋಟೋ ಆಗಲಿ ವೀಡಿಯೋ ಆಗಲಿ ಮಾಡೋದಕ್ಕಾಗಲಿಲ್ಲ. ಸೊ ಅದೇ ಬೇಜಾರಾಯಿತು, ಇದೇನಪ್ಪ ಹಿಂಗಾಯಿತು ಅಂದ್ಕೊಂಡು. ನಾವು ಏನೂ ಮಾಡೋಕ್ಕಾಗಲ್ಲ, ಅದು ಎಲ್ಲ ದಿನದಲ್ಲೂ ಸಹ ಒಂದೇ ಥರ ಇರಬೇಕು ಅಂದ್ರೂ ಸಹ ಆಗಲ್ಲಲ್ಲ. ಬಟ್ ಈ ಒಂದು 10 ಡೇಸ್ ಏನಿದೆ ನನಗೆ ನಿಜವಾಗ್ಲೂ ಇಷ್ಟು ಆರ್ಡ್ರನ್ನ ನಾನು ಯಾಕಾದರೂ ತೊಗೊಂಡೆ ಅನ್ನೋ ಅಷ್ಟು ಇದಾಗಿದ್ದು. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ.
ಸೊ ನನಗೇನು ಅಂತಂದರೆ, ಈ ಕೆಲಸ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ಇಲ್ಲಿವರೆಗೂ ಸಹ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಷ್ಟೊಂದು ಏನೂ ಆರ್ಡ್ರ್ ಇರ್ತಿರಲಿಲ್ಲ, ನಾರ್ಮಲಾಗಿ ಅನ್ನಿಸ್ತಾ ಇತ್ತು. ಇನ್ನು ಬರ್ತಾ ಬರ್ತಾ ಹೊಸ ಮಿಷಿನ್ ತೊಗೊಂಡು ಶಾಪ್ ಹಾಕ್ದಾಗಿಂದ ಸೊ ನಮಗೆ ಅಂತ ನಮ್ಮ ಪರ್ಸ್ನಲಾಗಿ ಟೈಮ್ ಕೊಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಸೊ ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕಾದ್ರೂ ಯಾವ್ದಾದ್ರು ಲೈನಿಂಗ್ ಬೇಕಾ, ಏನಾದರೂ ಥ್ರೆಡ್ ಬೇಕಾ, ಸೊ ಈ ಥರ ಮೈಂಡ್ಸೆಟ್ ಇರುತ್ತೆ ನಮ್ಮದು. ಯಾಕೆ ಅಂತಂದರೆ ಸೊ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀವೇನೋ ಅಂತ ಅನ್ನಿಸ್ಬಿಟ್ಟಿದೆ ನನಗೆ ಆಲ್ರೆಡಿ. ಸೊ ಇವಾಗ ಹೇಳ್ಬೇಕಾದ್ರೆ ಚಿನ್ನಿಮನ ಕೆಲಸ ಜಾಸ್ತಿ ಇದೆ, ಅವಳದು ಸ್ಕೂಲ್ ರಜೆ ಇದೆ ಅನ್ನೋದು ಒಂದು ರೀಸನ್ ಅಷ್ಟೇ ನಮಗೆ. ಸೊ ಕೆಲಸ ಇದೆ ಅನ್ನೋದಕ್ಕೋಸ್ಕರನೇ ನಾವು ಊರಿಗೆ ಕಳಿಸಿದೀವಾ ಅನ್ನೋ ಥರ ಒಂದೊಂದು ಸಲ ಯೋಚನೆ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಚಿನ್ನಿಮನ ಸಹ ಊರಿಂದ ಕರ್ಕೊಂಡು ಬರೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಮಗೂ ಕೂಡ ಬೇಜಾರು, ಶಾಪಲ್ಲಿದ್ದರೆ ಶಾಪಲ್ಲೇ ಇರ್ತೀವಿ ಕೆಲಸ ಮಾಡಿಕೊಂಡು, ಮೇಲ್ಗಡೆ ಮನೇಲಿ ನಾವು ಆ್ಯಕ್ಚುಲಿ ಮನೇಲಿರೋದಕ್ಕಿಂತ ಶಾಪಲ್ಲೇ ತುಂಬ ಜಾಸ್ತಿ ಟೈಮ್ ಇದ್ದೀವಿ ಅಂತ ಅನ್ನಿಸ್ತಾ ಇದೆ ನನಗೆ. ಆ್ಯಕ್ಚುಲಿ ಅದು ಕರೆಕ್ಟು ಹೇಳಬೇಕಂತಂದರೆ, ಅನ್ನಿಸ್ತಾ ಇದೆ ಅಂತ ಅಲ್ಲ, ನಾವು ಶಾಪಲ್ಲೇ ಜಾಸ್ತಿ ಇರ್ತೀವಿ. ಬಟ್ ನಾವು ನಿದ್ದೆ ಮಾಡಲಿಕ್ಕೂ ಟೈಮ್ ಕೊಡದೇ ಇರೋಷ್ಟು ಬ್ಯುಸಿ ಆಗ್ತೀವಂತ ನಿಜವಾಗ್ಲೂ ಸಹ ಈ ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೆ ಅಂದ್ಕೊಂಡಿರಲಿಲ್ಲ. ಸೊ ಏನಾದರೂ ಇಲ್ಲ ಅಕ್ಕ ಸ್ವಲ್ಪ ಜಾಸ್ತಿ ಇದೆ ಆರ್ಡ್ರು ಅಂತ ಹೇಳಿದರೆ, ನಾವು ನೀವು ಕೆಲಸ ಸ್ಟಾರ್ಟ್ ಮಾಡಿದಾಗಿಂದನೂ ಕೊಡ್ತಾ ಇದ್ದೀವಿ, ನೀವು ನಮಗೆ ಹಿಂಗೆ ಅಂದ್ಬಿಟ್ರಲ್ಲ ಅಂತ ಅಂದ್ಬಿಡ್ತಾರೆ. ಸೊ ನಾವು ಇವಾಗ ಯಾವುದನ್ನು ನಾವು ಆಗಲ್ಲ, ಮಾಡಲ್ಲ, ತೊಗೊಳಲ್ಲ ಅಂತ ಹೇಳಂಗೆ ಇಲ್ಲ, ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ಸೊ ಇನ್ನು ಕೊರಿಯರ್ದು ಬಂದರೆ ಅವ್ರದ್ದು ನಾವು ಯಾವುದನ್ನು ಸಹ ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲದನ್ನು ಸಹ ತೊಗೊಂಡು ಮಾಡಿಕೊಡ್ತಾನೆ ಇದ್ದೀವಿ. ಯಾಕಂದರೆ ಕೊರಿಯರ್ದಂದರೆ ನಮ್ಗೆ ಇಷ್ಟು ದಿನ ಅಂತ ಟೈಮ್ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿರುತ್ತೆ, ಅಷ್ಟರೊಳಗಡೆ ಮಾಡಿಕೊಡ್ಬೇಕು. ಸೊ ಇಲ್ಲಿಯವರು ಹೆಂಗೆ ಅಂತಂದರೆ ಈಗ ಹಬ್ಬ ಒಂದು 3 ಡೇಸ್ 4 ಡೇಸ್ ಇರುತ್ತೆ, ಸೊ ಆವಾಗ ಬರ್ತಾರೆ, ನಾವು ಅವಾಗ ಮಾಡಿಕೊಡ್ಲೇಬೇಕು ಲೋಕಲ್ ಕಸ್ಟಮರ್ನ, ಹಂಗೆ ಬಿಡೋಕ್ಕಾಗಲ್ಲ. ಸೊ ಸಿಚುವೇಶನ್ ಈ ಥರ ಇರಬೇಕಾದ್ರೆ ಇವಾಗ ನಮ್ಮದೇನು ಇನ್ನೊಂದು ಮಷಿನ್ ತಗೊಳ್ಳೋಣ ಅಂತಂದರೆ ಸ್ಪೇಸ್ ಕಮ್ಮಿ ಆಗುತ್ತೆ. ಸ್ಪೇಸ್ ಕಮ್ಮಿ ಅಂದ್ರೆ ಕಸ್ಟಮರ್ ಬಂದಾಗ ಒಳಗಡೆ ಕರ್ಕೊಳ್ಳೋಕ್ಕೂ ಜಾಗ ಆಗೋಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಇರೋದ್ರಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀವಿ. ಸೊ ಇನ್ನೊಂದು ಸ್ಟಿಚಿಂಗ್ ಮಷಿನ್ ತೊಗೊಳ್ಳೋ ಪ್ಲ್ಯಾನಿಂಗಲ್ಲಿ ಇದೆ, ನೋಡೋಣ ಅಂತ ಸುಮ್ಮನೆ ಇದ್ದೀವಿ. ಯಾಕಂದರೆ ಶಾಪಲ್ಲೇ ಸ್ಟಿಚ್ ಮಾಡಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಮನೆಗೆ ಬಂದಾಗ ಒಂದು ಸ್ವಲ್ಪ ಫ್ರೀಯಾಗಿದ್ದಾಗ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಹಾಗೆ ಈ ಒಂದು ಡಿಸೈನ್ ಏನು ನೋಡ್ತಾ ಇದ್ರಲ್ಲ, ಒಂದು 550-600 ರುಪೀಸ್ ಅಷ್ಟಿಗೆ ನೀವು ಈ ಒಂದು ಡಿಸೈನ ತೊಗೊಳ್ಬೋದು, ತುಂಬಾ ಚೆನ್ನಾಗಿದೆ. ಅದಾದಮೇಲೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿಬಿಟ್ಟು ಅದೇ ಹೇಳಿದ್ನಲ್ಲ, ಹೊರಗಡೆ ಹೋಗ್ಬೇಕಂತಲೇ ಫಿಕ್ಸ್ ಆದ್ವಿ, ಬಟ್ ಆಗಲಿಲ್ಲ. ಅಲ್ಲಿ ಒಂದು ಶಾಪ್ಗೆ ಹೋಗಿ ಒಂದು ಸ್ವಲ್ಪ ಲೈನಿಂಗು ಸ್ಕೇಲು ಅದೇನೋ ಬೇಕಿತ್ತು, ಅದನ್ನ ತೊಗೊಂಡು ಮನೆಗೆ ಬರೋಷ್ಟರೊಳಗಡೆ ಟೈಮ್ ಹಾಗೆ ಹೋಯಿತು. ಅದರಲ್ಲಿ ಮಳೆನೂ ಸಹ ಸ್ಟಾರ್ಟ್ ಆಯಿತು.
ಹಾಯ್, welcome back. ಇವಾಗ ಬೆಳಿಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಬಂದ್ವಿ ಮನೆಗೆ.
ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಅಷ್ಟೇ. ಹೇಳ್ಬೇಕಂದ್ರೆ ಇವತ್ತು ಕೂಡ ವರ್ಕ್ ಕಂಪ್ಲೀಟ್ ಆಗ್ತವೆ ಇಲ್ಲ ಅದನ್ನು ಸಹ ಗೊತ್ತಿಲ್ಲ. ಜಸ್ಟ್ ಒಂದು ಬನ್ ಹಾಕಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಡಿಸೈನ್ ಇವಾಗ ನವೀನವ್ರು ತೊಗೊಂಡೋಗ್ಬಿಡ್ತಾರೆ. ಇದೆಯಲ್ಲ ಅಂದರೆ ಇದು ಅವರು ಆಫೀಸ್ ಕಾಲೇಜ್ದು ಇದು, ಅದಕ್ಕೋಸ್ಕರ ಇದು ನೋಡ್ತಾ ಇರ್ಬೋದು ಡಿಸೈನು. ಮಷಿನ್ ರನ್ ಆಗ್ತಾ ಇದೆ, ಸೌಂಡ್ ಕೇಳ್ತಾ ಇರ್ಬೋದು, ಅದನ್ನು ಇಗ್ನೋರ್ ಮಾಡಿ. ಇದು ಜಸ್ಟ್ ಈ ಥರ ಸಿಂಪಲಾಗಿ ಕಟ್ ವರ್ಕ್ ಡಿಸೈನ್. ನಾನು ಸ್ಲೀವ್ಸಿಗೆ ಕಟ್ ವರ್ಕ್ನ ಕೊಟ್ಟಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸ್ಲೀವ್ಸ್ಗೆ ಈ ಥರ ಲೈನ್ ಲೈನ್ ಬರುತ್ತೆ. ಇದು ಬ್ಯಾಕಲ್ಲಿ ಈ ಥರ ಕಟ್ ವರ್ಕ್ ಬರುತ್ತೆ ಈ ಥರ. ಇದು ಹ್ಯಾಂಡ್ ವರ್ಕಲ್ಲಿ ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಡಿಸೈನ್ ಇದೆ ಹೇಳ್ಬೇಕಂತಂದರೆ. ಇದನ್ನು ನಾವು ಮಷಿನ್ ವರ್ಕಲ್ಲಿ ಮಾಡಿರೋವಂಥದ್ದು, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ, ಹಾಗೆ ಒಳ್ಳೆ ಲುಕ್ಕು ಕೂಡ ಕೊಡುತ್ತೆ. ಇದು ಸಿಂಪಲಾಗೆ ಒಂದು normal off white colour sari ಇದು.
Back with light pinkish orange mixed border ಬರುತ್ತೆ ಇದು. ತುಂಬಾ ಚೆನ್ನಾಗಿದೆ ಸ್ಯಾರಿ ಬಂದುಬಿಟ್ಟು. ಆಫ್ ವೈಟ್ ಸ್ಯಾರಿ ಇದು. ಇಲ್ಲಿ ನಾವು off white thread with silver ಜರಿ ಮತ್ತು ಗೋಲ್ಡ್ ಜರಿ ಮಿಕ್ಸ್ ಬಂದಿದೆ. ನಾನು ಗೋಲ್ಡ್ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಇದು ಬ್ಲೌಸ್ ಫುಲ್ಲು ಫುಲ್ಲು ಶಿಮ್ಮರ್ ಶಿಮ್ಮರ್ ಥರನೇ ಇರೋದ್ರಿಂದ ನಾನು ಗೋಲ್ಡ್ನ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಆಫ್ ವೈಟ್ ಕಲರ್ ಥ್ರೆಡ್ಡು, ಹಾಗೆ ಸಿಲ್ವರ್ ಕಲರ್ದು, ಇಲ್ಲಿ ಆರೆಂಜು ಮತ್ತು ಸಿಲ್ವರ್, ಆ ಥರ ಕಾಂಬಿನೇಷನ್ನ ಯೂಸ್ ಮಾಡಿಬಿಟ್ಟು ಮಾಡಿರೋವಂಥದ್ದು. ಸೊ ತುಂಬಾ ಚೆನ್ನಾಗಿದೆ ಡಿಸೈನು, ತುಂಬಾ ದೊಡ್ಡದಾಗಿ ಕೂಡ ಬರುತ್ತೆ. ಫ್ರಂಟಲ್ಲಿ ಕೂಡ ಸೇಮ್ ಕಟ್ ವರ್ಕ್ ಡಿಸೈನೇ ಬರುತ್ತೆ ನಿಮಗೆ. ಸೊ ಈ ಡಿಸೈನ್ ಬೇಕು ಅಂದರೆ ನಿಮಗೆ ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಬೇಕು ಅಂದರೆ ಮಷಿನ್ ಇರೋರು ಪರ್ಚೇಸ್ ಮಾಡ್ಬೋದು. ಇಲ್ಲ ನೀವು ವರ್ಕ್ ಹಾಕಿಸ್ಬೇಕು ಅಂತ ಇದ್ದರೆ ನೀವು ಪೋಸ್ಟು ಅಥವಾ ಕೊರಿಯರು ಎರಡೂ ಕೂಡ ಅವೈಲೇಬಲ್ ಇದೆ. ನೀವು ಕೊರಿಯರ್ನ ಸಹ ಕಳಿಸ್ಬೋದು. ಹಾಗೆ ತುಂಬ ಜನ ಇದು ಡಿಸೈನ್ ಪರ್ಚೇಸ್ ಮಾಡಬೇಕಾದ್ರೆ ಯಾವ ಮಷಿನ್ ಅಂತ ಕರೆಕ್ಟಾಗಿ ಹೇಳೋದಿಲ್ಲ. ಎಲ್ಲರೂ ಡಿಸೈನ್ ಪರ್ಚೇಸ್ ಮಾಡಬೇಕಾದ್ರೆ ಯಾವ ಮಷಿನ್ ಅನ್ನೋದನ್ನು ಫಸ್ಟ್ ಇನ್ಕ್ಲೂಡ್ ಮಾಡಿ, ಯಾವ ಮಷಿನಿಗೆ ಡಿಸೈನ್ ಬೇಕು ಅಂತ ಹೇಳಿಬಿಟ್ಟು. ಯಾಕೆಂದರೆ ಕೆಲವೊಂದು ಡಿಸೈನ್ಗಳು ಚಿಕ್ಕ ಮಷಿನ್ಗೆ ಇರೋದಿಲ್ಲ, ಎಲ್ಲ ಬಿಗ್ ಮಷಿನ್ಗೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ಮಷಿನ್ನ ಡಿಸೈನ್ ಪರ್ಚೇಸ್ ಮಾಡಬೇಕಾದ್ರೆ ಮಷಿನ್ ನೇಮ್ನ ಇನ್ಕ್ಲೂಡ್ ಮಾಡಿ. 450 ಈ ಮಷಿನ್ನ ಅಥವಾ 550 ಈ ಮಷಿನ್ನ, ಇವಾಗ ಬರ್ನಿನ 500 ಆ ಥರ ಬರ್ತದೆ. ಸ್ವಲ್ಪ ನೇಮ್ ಅಥವಾ ಅದೇನು ಕೋಡ್ ಇರುತ್ತಲ್ಲ, ಜಿಪ್ ಫೈಲು, DST file, ಆ ಥರ ಸ್ವಲ್ಪ ಚೇಂಜ್ ಮಾಡಿ ಕೊಡಬೇಕಾಗುತ್ತೆ. ಬರ್ನಿನ 500, ನಾರ್ಮಲ್ 550 ಈ ಮಷಿನ್ ಥರ ಕಟ್ ಡಿಸೈನ್ ಆದ್ರೂ ಸಹ ಅದಕ್ಕೆ DST ಫೈಲೇ ಆಗಬೇಕು, ಆ ಥರ ಇರುತ್ತೆ. ಸೊ ಒಂದು ಸಲ ಮಷಿನ್ ನೇಮ್ನ ನಮಗೆ ಹೇಳಿದ್ರೆ ನಮಗೆ ಈಸಿ ಆಗುತ್ತೆ ಡಿಸೈನ್ ಪರ್ಚೇಸ್ ಮಾಡಬೇಕಾದ್ರೆ. ಹಾಗೆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕಾದ್ರೆ ಅಲ್ಲಿ ನೇಮೇ ಇದು ನಂಬರ್ ಇರೋದಿಲ್ಲ, ಆ ಥರ ಕಳಿಸ್ತಾ ಇರ್ತೀರ, ನಾವು ಹುಡ್ಕೋಕೇನೆ ಟೈಮ್ ಆಗಿಬಿಡುತ್ತೆ. ನೀವು ಸ್ಕ್ರೀನ್ಶಾಟ್ನ ಕಳಿಸ್ಬೇಕಾದ್ರೆ ಅದ್ರದ್ದು ನಂಬರ್ ಇರುತ್ತೆ, ಡಿಸೈನ್ ನಂಬರ್ ಕೂಡ ಇರುತ್ತೆ, ಅದನ್ನು ಸಹ ಇದೆಯೋ ಇಲ್ವೋ ಅಂತ ಒಂದ್ಸರಿ ಚೆಕ್ ಮಾಡಿ ಕಳಿಸಿ. ನಾವು ವರ್ಕ್ ಹಾಕಿರೋದು ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಯಾವುದು ಡಿಸೈನು ಅಂತ ಹೇಳಿಬಿಟ್ಟು. ನಾವು PDF ಕಳಿಸಿರೋದ್ರಲ್ಲಿ ನೀವು ಸ್ಕ್ರೀನ್ಶಾಟ್ ಮಾಡ್ತೀರಲ್ವ, ಅದರಲ್ಲಿ ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಬೇಕಾದ್ರೆ ಅದ್ರದ್ದು ನಂಬರ್ ಕೂಡ ಇರುತ್ತೆ, ಕೋಡು ಪಕ್ಕದಲ್ಲೇ ಇರುತ್ತೆ. ಅದು ನಂಬರ್ ಬರೋ ಥರ ನೀವು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿದ್ರೆ ನಮಗೆ ಈಸಿ ಆಗುತ್ತೆ ಅಷ್ಟೇ. ಮತ್ತು ಮಷಿನ್ ಪ್ರೈಸ್ ಎಷ್ಟು ಅಕ್ಕ, ಮಷಿನ್ ಪ್ರೈಸ್ ಎಷ್ಟು ಅಕ್ಕ ಅಂತ ಆಲ್ಮೋಸ್ಟ್ ಒಂದು ವೀಡಿಯೋಗೆ ಒಂದಾದರೂ ಕಮೆಂಟ್ ಬಂದಿರುತ್ತಾ, ಇಲ್ಲಾಂದರೆ ನಂಬರ್ ತೊಗೊಂಡು ಕಾಲ್ ಮಾಡಿ ಕೇಳ್ತಾ ಇರ್ತೀರ. ಮಷಿನ್ದು ಪ್ರೈಸ್ ಬಂದುಬಿಟ್ಟು ಬಿಗ್ ಮಷಿನ್ದು ಏನು ಮಲ್ಟಿನಿಡಲ್ HSW ಇದೆಯಲ್ಲ, ಆ ಮಷಿನ್ನು ಪ್ರೈಸ್ ಬಂದುಬಿಟ್ಟು 4,25,000 ಆಗುತ್ತೆ ನಿಮಗೆ. ಚಿಕ್ಕ ಮಷಿನ್ದು ಪ್ರೈಸ್ ಬಂದುಬಿಟ್ಟು 1,55,000 ಆಗುತ್ತೆ. ನಾವು ತಗೊಂಡೋಗಿ 60 ಇತ್ತು, ಇವಾಗ 5,000 ಕಮ್ಮಿ ಆಗಿದೆ. 1,55,000 ಇದೆ. ಅದ್ರದ್ದು ಮಷಿನ್ ಮಾತ್ರ ಬರುತ್ತೆ ಇನ್ಕ್ಲೂಡೆಡ್. ಅದ್ರದ್ದು ಏನು ಆಕ್ಸೆಸರೀಸು, ಆ ಟೈಮಿಗೆ ನಿಮ್ಗೆ ಕಲಿಯೋಕ್ಕೆ ಎಷ್ಟು ಥ್ರೆಡ್ಗಳು ಏನು ಅವಶ್ಯಕತೆ ಇರುತ್ತೋ ಅಷ್ಟನ್ನು ಮಾತ್ರ ಕೊಡ್ತಾರೆ. ಚಿಕ್ಕ ಮಷಿನ್ಗೆ ಒಂದು 10 ಥ್ರೆಡ್ ಕೊಡ್ತಾರೆ, ಒಂದು 5-10 ಮೀಟ್ರ್ ಲೈನಿಂಗ್, ಸಾರಿ, ಕ್ಯಾನ್ವಾಸ್ ಕೊಡ್ತಾರೆ, ಪೇಪರ್ ಕ್ಯಾನ್ವಾಸು. ಬಟ್ ಹೇಳಬೇಕಂದ್ರೆ ಚಿಕ್ಕ ಮಷಿನ್ಗೆ ಆ ಕ್ಯಾನ್ವಾಸು ವರ್ತಲ್ಲ, ಯೂಸ್ ಕೂಡ ಆಗೋದಿಲ್ಲ. ಯಾಕಂದರೆ ಫುಲ್ಲು ಸೆನ್ಸಿಟಿವ್ ಆಗಿರುವಂತಹ ಬ್ಲೌಸ್ಗಳು ಬಂದಾಗ ಅದು ಆಗೋದಿಲ್ಲ. ಗಮ್ ಕ್ಯಾನ್ವಾಸೇ ಹಾಕ್ಬಿಟ್ಟು ವರ್ಕ್ ಮಾಡಬೇಕು. ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ, ಮಷಿನ್ ಏನೂ ಸಹ ಹಾಳಾಗೋದಿಲ್ಲ. ಒಂದ್ಸಲ ನೀವೇನಾದರೂ ಇನ್ನೂ ಸಹ ಪೇಪರ್ ಕ್ಯಾನ್ವಾಸೇ ಯೂಸ್ ಮಾಡ್ತಾ ಇದ್ದರೆ ಅದನ್ನು ಯೂಸ್ ಮಾಡಬೇಡಿ. ಅದು 40 GSM ಇರುತ್ತೆ, ಅಷ್ಟೊಂದು ಥಿಕ್ನೆಸ್ ಕೂಡ ಇರಲ್ಲ. ತುಂಬಾ ಟೈಟ್ ಗೆ ಫಿಟ್ ಮಾಡಿಕೊಂಡ್ರೂ ಸಹ ಪ್ರಾಬ್ಲಮ್ ಆಗೇ ಆಗುತ್ತೆ. ನೀವು 650 ಇಲ್ಲ 60 GSM ಕ್ಯಾನ್ವಾಸ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬಿಗ್ ಮಷಿನ್ಗಲ್ಲ, ಚಿಕ್ಕ ಮಷಿನ್ಗೆ ಹೇಳ್ತಾ ಇರೋದು. 450, 550 ಈ ಮಷಿನ್ ಯಾರು ಯೂಸ್ ಮಾಡ್ತಾ ಇದ್ದೀರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಗಮ್ ಕ್ಯಾನ್ವಾಸ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಳ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ಯಾಕಂದರೆ ಒಬ್ಬರು ಇಬ್ಬರು ಕಾಲ್ ಮಾಡ್ತಾನೆ ಇರ್ತಾರೆ, ಅಲ್ಲಿ ಎಳ್ಕೊಂಡಿದ್ದೆ ಯಾಕೆ ಬಟ್ಟೆ ಈ ಥರ ಬರ್ತಾ ಇದೆ, ಆ ಥರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಗಮ್ ಕ್ಯಾನ್ವಾಸ್ನ ಯೂಸ್ ಮಾಡಿ, ಫ್ರೇಮ್ನ ಟೈಟಾಗಿ ಬಟ್ಟೆನ ಎಳೆದ್ಬಿಟ್ಟು ಫಿಟ್ ಮಾಡಿಕೊಂಡು ವರ್ಕ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ 550 ಈ ಮಷಿನ್ ಕೂಡ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಷ್ಟೇ.
ಇದು ಇಲ್ಲಿ ಓವರ್ ಫ್ರೇಮ್ ಬಂದಿದೆ. ಏನಕ್ಕೆ ಬಂದಿದೆ ಅಂತಲೂ ಸಹ ನಾನು ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಈ ಥರ ಆರ್ಮೋಲ್ ಡೌನಲ್ಲಿ ವರ್ಕ್ ಬರೋ ಅಂಥದ್ದು ತುಂಬಾ ಇವಾಗ ತುಂಬ ವರ್ಕ್ನ ಹಾಕ್ಸ್ಕೊಳ್ತಾ ಇದ್ದಾರೆ. ಇಲ್ಲಿ ಇದು ಏನಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಯಾರಾದರೂ ಈ ಥರ ಡಿಸೈನ್ಗಳು ನಿಮ್ಮ ಹತ್ರ ಇದ್ದರೆ ಈ ಟ್ರಿಕ್ನ ಫಾಲೋ ಮಾಡಿ. ಯಾಕಂದರೆ ಎಲ್ಲ ಡಿಸೈನ್ಗಳು ಸಹ ಇವಾಗ ಬೇರೆ ಫ್ರಂಟಲ್ಲಿ ನಾರ್ಮಲ್ ಡಿಸೈನ್ ಇದ್ದಾಗ ಈ ಥರ ಕೇಳ್ತಾರೆ, ಆರ್ಮೋಲ್ ಡೌನಲ್ಲಿ ಕೂಡ ಇದೇ ಥರ ಡಿಸೈನ್ ಕೊಡಬೇಕು ಅಂತ ಹೇಳ್ತಾರೆ. ಆ ಥರ ಇದ್ದಾಗ ಇದನ್ನು ಬ್ಯಾಕ್ನ ಯೂಸ್ ಮಾಡ್ಕೊಂಡು, ಬ್ಯಾಕ್ ನೆಕ್ನ ಯೂಸ್ ಮಾಡ್ಕೊಂಡು ನೀವು ಫ್ರಂಟ್ ಕೂಡ ವರ್ಕ್ ಮಾಡ್ಬೋದು. ಬಟ್ ನೀವು ಮಷಿನ್ ಮುಂದೆನೇ ನಿಂತ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಎಲ್ಲೂ ಸಹ ಸ್ವಲ್ಪನೂ ಅಲ್ಗಾಡ್ಕೂಡ್ದು. ಏನಾದರೂ ಆ ಕಡೆ ಈ ಕಡೆ ಈಚೆ ಆಚೆ ಕೆಲಸ ಮಾಡಿಕೊಂಡ್ರೆ ಇವಾಗ ಬಂತಲ್ಲ ಓವರ್ ಫ್ರೇಮು, ಆ ಥರ ಬರುತ್ತೆ. ನನ್ನ ಲಕ್ ಏನಂತಂದರೆ ಡಿಸೈನ್ ಕಂಪ್ಲೀಟ್ ಆಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬ್ಯಾಕ್ ಫುಲ್ ಕಂಪ್ಲೀಟ್ ಆಗಿದೆ. ಒಂದು ನಿಮಿಷ ಮಷಿನ್ ಆಫ್ ಮಾಡಿಬಿಡ್ತೀನಿ. ಸೊ ನಾನು ಏನಕ್ಕೆ ಆಫ್ ಮಾಡಿದೆ ಅಂದರೆ ಫುಲ್ ಕಂಪ್ಲೀಟ್ ಆಗಿದೆ ಡಿಸೈನು, ಅದಕ್ಕೋಸ್ಕರ ಆಫ್ ಮಾಡಿದೆ ಅಷ್ಟೇ. ಇದು ನಾನು ಬ್ಯಾಕ್ ನೆಕ್ ತೊಗೊಂಡಿರೋದು. ಬ್ಯಾಕ್ ನೆಕ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿದೆ ಇದು. ಇದನ್ನು ಇಲ್ಲಿ ಸ್ಟೋನ್ ಚೈನ್, ಬಾಲ್ ಚೈನ್ ಕೊಡಬೇಕು, ಅವ್ರಿಗೆ ಯಾವಾಗಲೂ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಅವ್ರನ್ನ ಕೇಳೋಕ್ಕೆ ಹೋಗಿಲ್ಲ, ನಾನೇ ಹಾಕ್ಬಿಡೋಣ ಅಂತೇಳಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಆಫ್ ಬಂದಿದೆಯಲ್ಲ ಒಂದಿಷ್ಟು, ಒಂದು ಅರ್ಧ ಇಂಚಷ್ಟು, ಒಂದು ಅರ್ಧ ಇಂಚಿಗಿಂತ ಸ್ವಲ್ಪ ಕಮ್ಮಿನೇ ಇದೆ.
ಅಷ್ಟು ಇಲ್ಲಿ ನಿಮಗೆ ಗ್ಯಾಪ್ ಬರುತ್ತೆ ಸ್ಟೋನ್ ಚೈನ್ ಬಾಲ್ ಚೈನ್ಗೆ. ನೀವು ಇದರಲ್ಲೇ ಫುಲ್ ಥ್ರೆಡ್ ವರ್ಕ್ ಆದರೆ ನೀವು ಥ್ರೆಡ್ ವರ್ಕೇ ಕೊಡ್ಬೋದು, ಏನು ಕೂಡ ಪ್ರಾಬ್ಲಮ್ ಇಲ್ಲ. ಇಲ್ಲ ಸ್ಟೋನ್ ಚೈನ್ ಬಾಲ್ ಚೈನ್ ಕೊಡೋಣ ಅಂತ ಹೇಳಿಬಿಟ್ಟು ನಾನು ಗ್ಯಾಪ್ನ ಬಿಟ್ಕೊಂಡಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಚಂದ ಬಂದಿದೆ ಅಂದರೆ ಕ್ಯೂಟಾಗಿದೆ ಡಿಸೈನು. ಬಟ್ ಟೈಮಿಂಗ್ಸ್ ಕೂಡ ಅಷ್ಟೇ ಕ್ಯೂಟಾಗಿದೆ ಹೇಳಬೇಕು ಅಂತಂದರೆ. ಬರೀ ನಮಗೆ ಬ್ಯಾಕ್ ಒಂದೇ 3 ಅವರ್ಸ್ ಬರ್ತಾ ಇದೆ ಇದು ಡಿಸೈನು. ನಾನು ಟೈಮಿಂಗ್ಸ್ ಕೂಡ ಹೇಳ್ತಾ ಇದ್ದೀನಿ, ವಿತ್ ಪ್ರೈಸು ಎಲ್ಲನೂ ಸಹ ಹೇಳ್ತೀನಿ. ಪ್ರೈಸ್ ಬಂದುಬಿಟ್ಟು ಸ್ಲೀವ್ಸ್ ಕಂಪ್ಲೀಟ್ ಆಗಲಿ, ನಾನು ಲಾಸ್ಟಿಗೆ ಹೇಳ್ತೀನಿ ಯಾವ ಥರ ಬರುತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಬ್ಯಾಕ್ ನೆಕ್ ಕಂಪ್ಲೀಟ್ ಆಗಿದೆ. ನಮಗೆ ಫ್ರಂಟಿಗೆ ಬಂದುಬಿಟ್ಟು ಇಲ್ಲಿಂದ ಆಫ್ ಸೈಡು ನಮಗೆ ಫ್ರಂಟ್ ಬೇಕಾಗುತ್ತೆ. ಫ್ರಂಟಲ್ಲಿ ಬಂದುಬಿಟ್ಟು ನಾರ್ಮಲ್ you ಶೇಪೇ ಕೊಟ್ಟಿದ್ದಾರೆ, ನಮಗೆ ಈ ಥರ ಕೊಟ್ಟಿಲ್ಲ ಶೇಪ್ನ ಫ್ರಂಟಲ್ಲಿ. ಸೊ ಅವರು ನಮಗೆ ಫ್ರಂಟ್ ಬೇಕು ಅಂತ ಹೇಳಿದ್ರು. ಸೊ ಇದು ಬ್ಯಾಕ್ ನೆಕ್ ನೋಡ್ತಾ ಇರ್ಬೋದು, ಈ ಥರ ಬಂದಿದೆ. ಇಲ್ಲಿ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಕೊಟ್ಟು ಫಿನಿಶ್ ಮಾಡಿದಾಗ ನಾನು ಮತ್ತೆ ತೋರಿಸ್ತೀನಿ. ನಾನು ಟೈಮ್ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ಇವಾಗ ಇಲ್ಲಿ ಫ್ರಂಟ್ನ ವರ್ಕ್ ಮಾಡಿದ್ದೀನಿ. ಫ್ರಂಟ್ ಕೂಡ ಅಷ್ಟೇ ನೋಡ್ತಾ ಇರ್ಬೋದು ಇದು ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸೇಮ್ ಇದರಲ್ಲಿ ಏನು ಆಫ್ ಬಂದಿದೆಯಲ್ಲ ಇದನ್ನು ಫ್ರಂಟ್ಗೆ ಹಾಕಿದ್ದೀನಿ. ಏನು ಅಂತಂದರೆ ಸ್ಟಾರ್ಟಿಂಗು ಕೆಲವೊಂದು ಇಲ್ಲಿಂದ ಇಲ್ಲಿಂದ ಬಂದು ಸ್ಟಾರ್ಟಾಗಿ ಹಿಂಗೆ ರನ್ ಆಗುತ್ತೆ. ಅದನ್ನು ನೀವು ಟರ್ನ್ ಮಾಡ್ಕೊಂಡಾಗ, ಅಂದರೆ ಮಿರರ್ ಮಾಡ್ಕೊಂಡಾಗ, ಇದನ್ನು ಮಿರರ್ ಮಾಡ್ಕೊಳಕ್ಕೆ ಬರಲ್ಲ, ಜಸ್ಟ್ ಪ್ಯಾಟ್ರನ್ ಟರ್ನ್ ಮಾಡ್ಕೊಳ್ಬೇಕಷ್ಟೇ. ಅಲ್ಲಿಂದ ಇಲ್ಲಿಂದ ಬಂದು ಹಿಂಗೆ ರನ್ ಆಗೋ ಪ್ಯಾಟ್ರನ್ನ ತೊಗೊಳ್ಬೇಕು ನೀವು. ಅದರಲ್ಲೂ ಬರೀ ಒಂದು ಸ್ಯಾಟಿನ್ ಸ್ಟಿಚ್ ಒಂದ್ಸಲಿ ಆಗುತ್ತೆ, ಮತ್ತು ಈ ಕಡೆ ರನ್ ಆಗುತ್ತೆ. ಅದನ್ನು ಇಲ್ಲಿಗೆ ಬಂದ ತಕ್ಷಣ ಸ್ಟಾಪ್ ಮಾಡ್ಕೊಬೇಕು ನಾವು. ಆಮೇಲೆ ಅದನ್ನು ಈ ಕಡೆ ಪಾರ್ಟ್ ಅಷ್ಟು ಸ್ಕಿಪ್ ಕೊಟ್ಕೊಂಡು ಬಂದು ಇದು ಒಂದೊಂದು ಸಲ ಒಂದೊಂದಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮರ್ತು ನವೀನ್ ಅವ್ರಿಗೆ ಅವ್ರ ಆಫೀಸ್ದು ಒಂದು ವರ್ಕ್ ಕೊಡಬೇಕಿತ್ತು. ಅವ್ರು ಕೊಡೋಕ್ಕಂತ ಹೋದಾಗ ಇದು ರನ್ ಆಗಿಬಿಟ್ಟಿದ್ದೀನಿ. ರಿಮೂವ್ ಮಾಡಿಕೊಡ್ತೀನಿ, ಇಲ್ಲ ಕಟಿಂಗ್ ಹೋಗೋದಾದರೆ ಹಾಗೆ ಕೊಟ್ಬಿಡ್ತೀನಿ, ಏನೂ ಆಗಲ್ಲ. ಇಲ್ಲಿಗೆ ನಾನು ಕಟ್ ಮಾಡಬೇಕಿತ್ತು ಡಿಸೈನ್ನ ಅಲ್ಲಿಗೆ ರನ್ ಆಗಬೇಕಾದ್ರೆ, ಬಟ್ ಅದು ಮರೆತು ಹೋಗ್ಬಿಟ್ಟಿದೆ. ಅದಾಯಿತಾ. ಇದು ಫಸ್ಟ್ ಇದು ರನ್ ಆಗುತ್ತೆ, ಆಮೇಲೆ ಇದೊಂದು ಸ್ಟಿಚ್ ರನ್ ಆಗುತ್ತೆ. ಅದನ್ನು ಈ ಕಡೆ ಹೋಗದೇ ಇರೋ ಥರ ಇಲ್ಲಿಗೆ ಬಂದ ತಕ್ಷಣ ಸ್ಟಾಪ್ ಮಾಡಿಕೊಂಡು ಸ್ಕಿಪ್ ಈ ಕಡೆದೆಲ್ಲ ಸ್ಕಿಪ್ ಕೊಟ್ಕೊಂಡು ಮತ್ತೆ ಇಲ್ಲಿಂದ ರನ್ ಯಾವಾಗ ಆಗುತ್ತೋ ಅಲ್ಲಿಂದ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಓವರ್ ಫ್ರೇಮ್ ಅಂತಲೇ ಬಂದುಬಿಡುತ್ತೆ. ಒಂದ್ಸಲ ಡಿಸೈನ್ನ ಚೆಕ್ ಮಾಡ್ಕೊಳ್ಳಿ ನೀವು. ಫಸ್ಟ್ ಸ್ಯಾಟಿನ್ ಸ್ಟಿಚ್ ಯಾವುದಾಗುತ್ತೆ, ಈ ಕಡೆ ಸೈಡು ಯಾವ್ದ್ಯಾವುದು ಆಗುತ್ತೆ, ಈ ಕಡೆ ಸೈಡು ಯಾವುದು ಆಗುತ್ತೆ ಡಿಸೈನು ಅಂತ ಹೇಳ್ಬಿಟ್ಟು ರನ್ ಆಗಬೇಕಾದ್ರೆ ನೋಡ್ಕೊಂಡ್ಬಿಡಿ. ರನ್ ಆಗೋಕ್ಕಿಂತ ಮುಂಚೆ ಒಂದ್ಸಲಿ ಟ್ರಯಲ್ ಸ್ಟಿಚ್ ಕೊಟ್ಕೊಂಡು ನೋಡ್ತಿರಲ್ಲ ನೀವು, ಬ್ರಾಡು ಡೀಪ್ ಎಷ್ಟಕ್ಕಂದ್ರೂ ಬರುತ್ತೆ ಇಲ್ವ ಅಂತ. ಸೊ ಆ ಥರ ಕೊಟ್ಕೊಂಡು ನೀವು ನೋಡಿಕೊಂಡು ವರ್ಕ್ನ ಮಾಡ್ಕೊಳ್ಳಿ. ಇದೊಂದು ಟಿಪ್ಪು, ಯಾಕೆಂತಂದರೆ ಎಲ್ಲ ಡಿಸೈನ್ ಈ ಥರ ಬಂದಿರೋಂತಹ ಎಲ್ಲ ಡಿಸೈನ್ಗಳಿಗೂ ಸಹ ಫ್ರಂಟಲ್ಲಿ ಇದೇ ಥರ ಬಂದಿರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಫ್ರಂಟಲ್ಲಿ ನಾರ್ಮಲ್ ಇದು ಈ ಥರ ಒಂದು ಯು ಶೇಪ್ ಕೂಡ ಬಂದಿರುತ್ತೆ. ಈ ಡಿಸೈನ್ಗೂ ಅಷ್ಟೇ ಜಸ್ಟ್ ಒಂದು ಯು ಶೇಪ್ ಕೊಟ್ಟಿದ್ದಾರೆ ಅಷ್ಟೇ, ಈ ಥರ ಕೊಟ್ಟಿಲ್ಲ. ನಾನು ಅದಕ್ಕೋಸ್ಕರನೇ ಇದರದ್ದು ಆಫ್ ತೆಗೆದ್ಬಿಟ್ಟು ಇಲ್ಲಿ ಹಾಕಿದ್ದೀನಿ. ಇವಾಗ ಇದು ಕಂಪ್ಲೀಟ್ ಆಯಿತು. ಇದು ಕೂಡ ಅಷ್ಟೇ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿ ಫಿನಿಶ್ ಮಾಡಬೇಕು. ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋದ್ರೊಳಗಡೆ ಏನಾದರೂ ವೀಡಿಯೋ ಮಾಡಿಕೊಂಡ್ರೆ ನಾನು ನಿಮಗೆ ತೋರಿಸ್ತೀನಿ. ಯಾಕೆ ಅಂತಂದರೆ ವಿಡಿಯೋ ಅಪ್ಲೋಡ್ ಮಾಡೋದೇ ತುಂಬ ಅಂದರೆ ತುಂಬ ಲೇಟ್ ಆಗ್ತಾಯಿದೆ, ಹೇಳಲಿಕ್ಕಾಗಲ್ಲ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ನಾನು ವೀಡಿಯೋ ಮಾಡಿ ಇಟ್ಕೊಂಡಿರ್ತೀನಿ, ಯಾವಾಗ ಆಗುತ್ತೋ ಅವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ರೂ ವರ್ಕ್ಗಳು ಕಂಪ್ಲೀಟ್ ಆಗ್ತಾಯಿಲ್ಲ, ಅಷ್ಟು ಆರ್ಡ್ರ್ ಬರ್ತಾಯಿದೆ.
ನೋಡೋಣ, ನೆಕ್ಸ್ಟ್ ಬರೋ ದಿನಗಳಲ್ಲಿ ಯಾರಾದರೂ ಒಬ್ಬರು ತೊಗೊಳ್ಬೇಕು ಅಂದ್ಕೊಂಡಿದ್ದೀವಿ. ಬಟ್ ಚಿಕ್ಕದಿದೆ, ಇನ್ನೊಬ್ಬರು ಬೇಕು ಅಂದರೆ ಇನ್ನೊಂದು ಮಷಿನ್ ಬೇಕಾಗುತ್ತೆ. ಇನ್ನೊಂದು ಮಷಿನ್ ಇಡೋಕ್ಕೆ ಜಾಗ ಇಲ್ಲ ಶಾಪಲ್ಲಿ, ಚಿಕ್ಕದು. ಇವಾಗ ಇಲ್ಲೊಂದು ಮಷಿನ್ ಇಟ್ಟಿದ್ದೀನಿ, ಇಲ್ಲಿ ಆಪೋಸಿಟಲ್ಲೇ ನನಗೆ ಇಲ್ಲೊಂದು ಇಟ್ಕೊಂಡಿದ್ದೀನಿ. ಇಲ್ಲಿ ಓವರ್ಲಾಕ್ ಮಾಡ್ಕೊಳಕ್ಕೆ ಇಲ್ಲೇ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದೆರಡು ಜಾಗ ಆಗಲ್ಲ ಅಂತ ಇದು ಕೂಡ ಸ್ಮಾರ್ಟ್ ಮಷಿನ್ ತೊಗೊಂಡಿದ್ದೀನಿ. ಒಂದಷ್ಟು ಜನ ಕೇಳಿದರು ಓವರ್ಲಾಕ್ ಮಷಿನ್ ಪ್ರೈಸ್ ಎಷ್ಟು ಅಂತ ಹೇಳಿಬಿಟ್ಟು. ಇದ್ರ ಪ್ರೈಸ್ ಬಂದುಬಿಟ್ಟು 5800 ರುಪೀಸ್ ಆಗುತ್ತೆ. ನೀವು ಬೇಕು ಅಂದರೆ ಇದನ್ನು ಸಹ ಆರ್ಡ್ರ್ ಮಾಡ್ಕೊಬೋದು. ಚಿಕ್ಕದು ಸ್ಮಾರ್ಟಾಗಿದೆ, ಇದನ್ನು ಹಿಂಗೆ ಹಿಂಗೆ ಎತ್ಕೊಂಡು ಹೋಗ್ಬೋದು, ಅಷ್ಟು ಚಿಕ್ಕದಾಗಿದೆ. ಬಟ್ ವೆಯ್ಟ್ ಕೂಡ ತುಂಬ ಚೆನ್ನಾಗಿದೆ. ಒಂದು 10 to 13 kg ಅಷ್ಟು ಬರುತ್ತೆ ನಿಮಗೆ. ಇಲ್ಲಿ ಮಾತ್ರ ಒಂದಷ್ಟು ಜಾಗ ಇದೆ. ಇಲ್ಲಿ ನನಗೆ ಬೇಕು ಇದು ಸ್ಪೇಸು. ನನಗೆ ವರ್ಕದೊಂದು ನಾನು ಚಾಪೆನೇ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಕೆಳಗಡೆ ಹಾಕ್ಕೊಂಡ್ರೆ ಸುಮ್ಮನೆ ಸ್ಯಾರಿಗಳು ರೇಟಿಂದಿರುತ್ತೆ ಅದು ಅಂತ ಹೇಳ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ಚಾಪೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಒಂದು ಸ್ಟ್ಯಾಂಡು, ಇದು ಈ ಸೈಡ್ ಇದ್ದಿದ್ದನ್ನ ನಾನು ಈ ಸೈಡನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಯಾಕೆಂದರೆ ಅಲ್ಲಿ ನನಗೆ ಸ್ಪೇಸು ಬೇಕಿತ್ತು ನನಗದು, ಅದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದೀನಿ. ಸುಮ್ಮನೆ ಏನಕ್ಕೂ ಯೂಸ್ ಆಗ್ತಾ ಇರಲಿಲ್ಲ ಇದು, ಅದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೊಂದು ಚಿಕ್ಕದೊಂದು ಸ್ಟ್ಯಾಂಡ್ ಇದೆ, ಇದೊಂದಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಇಲ್ಲಿ ಬಂದರೆ ಇದೊಂದು ಹ್ಯಾಂಗ್ ಇದೊಂದು ಟೇಬಲ್ ಇದೆ. ಇದು ಕೂಡ ಅಷ್ಟೇ, ಇದು ಕೂಡ ಸ್ಮಾರ್ಟಾಗೇ ಮಾಡ್ಕೊಂಡಿದ್ದೀವಿ. ಇದನ್ನು ಕ್ಲೋಸು ಮಾಡ್ಬೋದು, ಇಲ್ಲಂದರೆ ಎತ್ಕೊಬೋದು. ಇದು ಯಾವಾಗಲೂ ಇದು ಕ್ಲೋಸೇ ಮಾಡಿಲ್ಲ ನಾನು, ಯಾವಾಗೋ ಒಂದು ಎರಡು ಸರಿ ಕ್ಲೋಸ್ ಮಾಡಿದ್ದೀನಿ ಅಷ್ಟೇ. ಇದನ್ನು ಫಿಟ್ ಮಾಡಿದಾಗಿಂದ ಯಾವಾಗಲೂ ಹಿಂಗೇ ಸ್ಟ್ರೈಟಾಗೇ ಇರುತ್ತೆ. ಇದನ್ನು ಕೆಳಗಡೆ ಈ ಥರ ಇದು ಬರುತ್ತೆ, ಈ ಥರ ಒಂದು ಸ್ಟ್ಯಾಂಡ್ ಬರುತ್ತೆ. ಇದನ್ನು ಬಿಚ್ಚಿಸ್ಬಿಟ್ಟು ಇಲ್ಲಿಗೆ ಹಾಕ್ಸ್ಬೇಕು ಅಂತ ಇದ್ದೀನಿ. ಇದನ್ನು ಹಾಕ್ಸ್ಬೇಕಾದ್ರೆ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಡ್ತೀನಿ. ತುಂಬ ಜನ ಕೇಳಿದ್ದಾರೆ ಇನ್ನು ಯಾವ ಥರ ಇದನ್ನು ಹೆಂಗೆ ಮಾಡ್ಕೊಂಡ್ರಿ ಅಂತ ಹೇಳಿಬಿಟ್ಟು. ಇದನ್ನು ಮಾಡ್ತೀನಿ. ಇಲ್ಲಿ ಕಟಿಂಗ್ ಟೇಬಲ್ಗಾಗಲಿ ಐರನ್ಗಾಗಲಿ ಯೂಸ್ ಮಾಡ್ಕೊತೀನಿ. ಇಲ್ಲಿ ಆಪೋಸಿಟಲ್ಲೇ ಮಷಿನ್ ಇದೆ. ನನಗೆ ಇದಕ್ಕಂದರೆ ಇದಕ್ಕೆ ಸ್ವಲ್ಪ ನನಗೆ ಸ್ಪೇಸ್ ಜಾಸ್ತಿ ವೇಸ್ಟ್ ಆಗುತ್ತೆ ಈ ಕಡೆ ಇಟ್ಕೊಂಡ್ರೆ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಾ ಹೋಗುತ್ತೆ ವರ್ಕ್ಗಳು ಮಾಡೋದು. ಗಾಯ್ಸ್, ಫೈನಲಿ ಈ ಡಿಸೈನ್ ಕಂಪ್ಲೀಟ್ ಆಯಿತು. ಬೆಳಿಗ್ಗೆ 6:30ಗೆ ಸ್ಟಾರ್ಟ್ ಮಾಡಿರೋಂತಹ ಡಿಸೈನು 3 ಗಂಟೆ ಕಂಪ್ಲೀಟ್ ಆಗಿದೆ. ನಿಜ ಒಂಥರ ವರ್ಸ್ಟ್ ಡಿಸೈನ್ ಅನ್ನಿಸ್ಬಿಡುತ್ತೆ. ಡಿಸೈನ್ ಚೆನ್ನಾಗಿದೆ, ಡಿಸೈನ್ದು ಏನೂ ಸಹ ಪ್ರಾಬ್ಲಮ್ ಇಲ್ಲ, ಡಿಸೈನ್ ಚೆನ್ನಾಗಿದೆ. ಬಟ್ ಟೈಮಿಂಗು ಬ್ಯಾಕ್ ಒಂದೇ ಇದನ್ನು ಬಿಟ್ಟು ಇದನ್ನೆಲ್ಲ ಸ್ಕಿಪ್ ಮಾಡಿದ್ದೀನಿ ನಾನು. ಈ ಸ್ಟಾರ್ಟಿಂಗು ಇದು ಸ್ಯಾಟಿನ್ ಸ್ಟಿಚ್ ಬರುತ್ತಲ್ಲ, ಆ ಸ್ಯಾಟಿನ್ ಸ್ಟಿಚ್ಚೇನೆ 48 ನಿಮಿಷ ಕೊಟ್ಟಿದ್ದಾರೆ. ನಾನು ಯಾಕಾದರೂ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಮಾಡ್ಕೊಂಡು ಅನ್ನೋಷ್ಟು ಬೇಜಾರಾಗಿತ್ತು ನಿಜವಾಗ್ಲೂ. 3 ಗಂಟೆ ಕಂಪ್ಲೀಟ್ ಆಗಿದೆ. ಇದರಲ್ಲಿಗೂ ಇದನ್ನು ನಾನು ಮ್ಯಾನ್ಯಲ್ ಮಷಿನಲ್ಲಿ ಹಾಕಿದ್ದೀನಿ. ಸ್ಟೋನ್ ಚೈನು ಬಾಲ್ ಚೈನು ಏನು ಬರುತ್ತಲ್ವ ಇದು, ಇದನ್ನು ನಾನು ಮ್ಯಾನ್ಯಲ್ ಮಷಿನ್ ಹಾಕಿದ್ದೀನಿ. ಇದೊಂದು ವರ್ಕ್ ಇದೆಯಲ್ಲ, ಇದು ಮಾತ್ರನೇ ನಿಮಗೆ ಟೈಮಿಂಗ್ ಬರೋದು 2 ಅವರು 48 ನಿಮಿಷ ಬರುತ್ತೆ, ಎಕ್ಸೆಪ್ಟ್ ಇದು ಬಿಟ್ಟು.
ಮತ್ತು ಇದು ಸ್ಲೀವ್ಸು ಇದರಲ್ಲಿ ಕಟ್ ಮಾಡಿ ಹಾಕಿರೋದು, ಇದಕ್ಕೂ ಒಂದಷ್ಟು ಟೈಮ್ ವೇಸ್ಟ್. ಸ್ಲೀವ್ಸಲ್ಲಿ ಜಸ್ಟ್ ಬಾಲ್ ಚೈನ್ ಮಾತ್ರ, ಇದನ್ನು ಕೂಡ ಮ್ಯಾನ್ಯುವಲ್ ಮಷಿನಲ್ಲಿನೇ ಹಾಕಿರೋದು. ಈ ಥರ ಬುಟ್ಟಾನ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಹಾಗೆ ತುಂಬ ಜನ ಈ ಥರ ಬುಟ್ಟಾಸು ಕೇಳಿದ್ರಿ, ಈ ಥರ ಬುಟ್ಟಾಸ್ ಇದ್ದರೆ ನಮಗೆ ಕೊಡಿ ಅಂತ ಹೇಳ್ಬಿಟ್ಟು. ಇದು ಏನು ತೊಗೊಳ್ಳೋ ಅವಶ್ಯಕತೆ ಏನೂ ಇಲ್ಲ, ಪರ್ಚೇಸ್ ಮಾಡೋ ಅವಶ್ಯಕತೆ ಏನಿಲ್ಲ. ಬೇರೆ ಇದರಲ್ಲಿ ಅಂದರೆ ಬೇರೆ ಸ್ಲೀವ್ಸಲ್ಲಿ ಬೇರೆ ಡಿಸೈನಲ್ಲಿ ಇರೋ ಬುಟ್ಟನ ನೀವು ಇದಕ್ಕೆ ಮ್ಯಾಚ್ ಮಾಡ್ಬೋದು. ಈ ಥರ ಬರುತ್ತೆ ಡಿಸೈನು. ಇದೊಂದೇ ಡಾಟ್ ಎಕ್ಸ್ಟ್ರಾ ಬಂದಿದೆ, ಇದನ್ನ ರಿಮೂವ್ ಮಾಡಿ ಕೊಡಬೇಕು. ಸೊ ಹೀಗೆ ಸ್ವಲ್ಪ ಹೊರಗಡೆ ಹೋಗಬೇಕು, ಹಾಗೆ ಇದನ್ನ ಸ್ವಲ್ಪ ಕೊಟ್ಬಿಟ್ಟು ಬಂದುಬಿಡ್ತೀನಿ ಅವ್ರಿಗೆ ಅರ್ಜೆಂಟ್ ಅಂತೆ. ಸೊ ನೋಡಿ ಈ ಥರ ಇರುತ್ತೆ, ಎಲ್ಲ ಡಿಸೈನ್ಸು ಒಂದೇ ಥರ ಇರಲ್ಲ. ಈ ಡಿಸೈನ್ ಹಾಕೋ ಅಷ್ಟರೊಳಗಡೆ 500 ರುಪೀಸ್ ಒಂದು ಎರಡು ಬ್ಲೌಸು ಹಾಕಿ ಮೂರನೇದು ಸ್ಟಾರ್ಟ್ ಮಾಡಬೇಕಿತ್ತು ಹೇಳಬೇಕು ಅಂತಂದರೆ. ಈಗ ಕರೆಕ್ಟಾಗಿ 3:30 ಆಗಿದೆ, ಈಗ ಕಂಪ್ಲೀಟ್ ಆಗಿದೆ. 6:30ಗೆ ಸ್ಟಾರ್ಟ್ ಮಾಡಿದ್ದು 3 ಗಂಟೆ ಕಂಪ್ಲೀಟ್ ಆಗಿದೆ. ಹಾಫ್ ಆನ್ ಅವರಲ್ಲಿ ಇದನ್ನು ಹಾಕಿರೋದು ನಾನು. ಸೊ ಇಷ್ಟು ಈ ಥರ ಆಯಿತು ಇವತ್ತಿಂದು ದಿನ. ಫುಲ್ ಒಂಥರ ಮೂಡ್ ಆಫ್ ಥರ ಆಗಿಬಿಡುತ್ತೆ ಡಿಸೈನ್ ಬೆಳಗ್ಗೆ ಸ್ಟಾರ್ಟ್ ಮಾಡಿಕೊಂಡು. ಬಟ್ ಡಿಸೈನ್ ಚೆನ್ನಾಗಿ ಬಂದಿದೆ ಡಿಸೈನು. ಬಟ್ ಟೈಮಿಂಗ್ಸು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ಡಿಸೈನು. ಬಟ್ ಟೈಮಿಂಗ್ ಬಂದುಬಿಟ್ರೆ ವರ್ಸ್ಟು ಟೈಮಿಂಗು, ಅಷ್ಟು ಜಾಸ್ತಿ ಕೊಡ್ಬೋದಿದೆ. ಆ್ಯಕ್ಚುಲಿ ಇದು ಕೃಷ್ಣ ಡಿಸೈನ್ ಅವ್ರದ್ದು ನಾವು ಇರೋದು ನನ್ನ ಹತ್ರ ಇದು ಈ ಡಿಸೈನು. ನಾನು ಅವ್ರ ಹತ್ರ ಏನು ಪರ್ಚೇಸ್ ಮಾಡಿಲ್ಲ ಹೇಳ್ಬೇಕಂದ್ರೆ. ನಮ್ಗೆ ಮಷಿನ್ ತೊಗೊಳ್ಬೇಕಾದಾಗ ಅವ್ರು ನಮಗೆ ಫ್ರೀಯಾಗಿ ಕೊಟ್ಟಿದ್ರು ಈ ಡಿಸೈನು. ಬಟ್ ಆಲ್ಮೋಸ್ಟು ನಮಗೆ ಫ್ರೀಯಾಗಿ ಕೊಟ್ಟಿರೋದ್ರಲ್ಲಿ ಕೃಷ್ಣ ಡಿಸೈನ್ಸ್ ಅವ್ರದ್ದೇ ತುಂಬ ಡಿಸೈನ್ಗಳಿದ್ದಾವೆ. ಬಟ್ ಅಷ್ಟೊಂದು ಟೈಮಿಂಗು ಜಾಸ್ತಿ ಆಯಿತು ಅಂತಲೇ, ಯಾಕಂದರೆ ಥಿಕ್ನೆಸ್ ಕೂಡ ಜಾಸ್ತಿ ಇಲ್ಲ, ತುಂಬ ಸ್ವಲ್ಪ ತೆಳ್ಳಗಿದೆ. ಅಂದರೆ ಇದು ಬಂದಿದೆಯಲ್ಲ ಇದು ಸ್ವಲ್ಪ ಅಗಲ, ಈ ಥರ ಸ್ವಲ್ಪ ಅಗಲ ಕೊಟ್ಟಿದ್ದರೆ ಚೆನ್ನಾಗಿರೋದು. ಇದು ಸ್ವಲ್ಪ ತೆಳ್ಳಗೆ ಕೊಟ್ಟಿದ್ದಾರೆ ಔಟ್ಲೈನು. ಸೊ ಅದು ಒಂದು ಪ್ರಾಬ್ಲಮ್ಮು. ಟೈಮಿಂಗ್ ಕೂಡ ಜಾಸ್ತಿ ಅಂದರೆ ತುಂಬಾ ಜಾಸ್ತಿ ಇದೆ. ಬಿಗ್ ಮಷಿನ್ ಮಾತ್ರ ಅವೈಲೇಬಲ್ ಇದೆ, ಯಾರಾದರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಓನ್ಲಿ ಬಿಗ್ ಮಷಿನ್ ಮಾತ್ರ, ಬಟ್ ಟೈಮಿಂಗ್ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. ಟೈಮಿಂಗ್ ಮಾತ್ರ ತುಂಬಾ ತುಂಬ ಲೇಟ್ ಅನಿಸ್ಬಿಡ್ತು ನನಗೆ. ಇದು ವರ್ಕ್ ಹಾಕೋ ಟೈಮಿಂಗಲ್ಲಿ 500 ರುಪೀಸ್ ಎರಡು ಕಂಪ್ಲೀಟ್ ಮಾಡಿ ಮೂರನೇ ಸ್ಟಾರ್ಟ್ ಮಾಡ್ಬೋದು. ಇದು ಅಷ್ಟು ಟೈಮಿಂಗ್ ಬರುತ್ತೆ ಇದು.
ಸೊ ಇದು ನೋಡ್ತಾ ಇರ್ಬೋದು ಇವಾಗ ನಂದು ಎಲ್ಲನೂ ಸರಿ, ನಾನು ಎಲ್ಲನೂ ಸರಿಯೇ ಮಾಡ್ತೀನಿ, ನಾನು ತಪ್ಪೇ ಮಾಡಲ್ಲ ಅನ್ನೋದು ಯಾವುದೂ ಇಲ್ಲ. ಸೊ ಮನುಷ್ಯ ಅಂದಮೇಲೆ ಜೀವನದಲ್ಲಿ ತಪ್ಪು ಮಾಡೇ ಮಾಡ್ತಾನೆ. ಸೊ ತಪ್ಪು ಏನಿದೆ ಅದು present is present, past is past. So ಹಳೆದನ್ನು ಬಿಟ್ಬಿಟ್ಟು ಮುಂದೆ ಏನು ನಡೆಯುತ್ತೋ ಅದನ್ನು ನೋಡ್ಕೊಂಡು ಹೋಗಬೇಕಾಗುತ್ತೆ ಅಷ್ಟೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಡಿಸೈನು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದು ಏನಕ್ಕೆ ಹಂಗಾಯಿತು ಅಂತ ಗೊತ್ತಿಲ್ಲ. ಅದನ್ನು ಸರಿ ಮಾಡಿಕೊಂಡು ವರ್ಕ್ ಮಾಡೋ ಅಷ್ಟರೊಳಗಡೆ ನಿಜವಾಗ್ಲೂ ಸಾಕಾಗೋಯಿತು. ಸೊ ಈ ಡಿಸೈನ್ನ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸಿಂಪಲ್ಲಾಗಿದೆ, ತುಂಬಾ ಚೆನ್ನಾಗಿದೆ, ಹಾಗೆ ಟೈಮ್ ಕೂಡ ಮೀಡಿಯಮ್ ಆಗಿದೆ. ಇದು ಒಂದು 600 ರುಪೀಸ್ಗೆ ಆರಾಮಾಗೆ ವರ್ಕ್ನ ಮಾಡ್ಬೋದು. ಬಟ್ ಇಲ್ಲಿ ನಾನು 500 ರುಪೀಸ್ಗೆ ಹಾಕಿರೋದು ಯಾಕೆ ಅಂತಂದರೆ ಬರೀ ಫ್ರಂಟು ಬ್ಯಾಕು ಸ್ಲೀವ್ಸಲ್ಲಿ ಬುಟ್ಟ ಕೇಳಿದರು ಅಷ್ಟೇ.
500ಗೆ ಅಂದರೆ ಬುಟ್ಟ ಬರುತ್ತೆ ನಿಮಗೆ. ಒಂದು ಅಂದರೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸ್ ಬಂದುಬಿಟ್ಟು. ಯಾಕಂದರೆ ತುಂಬ ಜನ ಇದೇ ಕ್ವಶನ್ನ ಕೇಳ್ತಾರೆ ಕಾಲ್ ಮಾಡಿ, ಪ್ರೈಸ್ ಯಾವ ಥರ ಇರುತ್ತೆ, ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗ್ ಪ್ರೈಸ್ ಅನ್ನೋದಕ್ಕಿಂತ ನೀವೇನು ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಲ್ವಾ, ಅದು ಮೇನು ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಡಿಸೈನ್ ಸೆಲೆಕ್ಟ್ ಮಾಡೋದ್ರ ಮೇಲೆ ಪ್ರೈಸ್ಗಳು ಡಿಪೆಂಡ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಅಂತ ಬಂದರೆ ಒಂದು 450, 500ಯಿಂದನೇ ಮಷಿನ್ ವರ್ಕ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಬೇರೆ ಕಡೆ ಎಷ್ಟಿದೆಯೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ 450ಯಿಂದ 500ಯಿಂದ ಸ್ಟಾರ್ಟಿಂಗ್ ಇದೆ. ಸೊ ಇನ್ ಕೇಸ್ ನೀವು ವರ್ಕ್ ಹಾಕ್ಸ್ಬೇಕು ಅಂತ ಇದ್ದರೆ ಪೋಸ್ಟ್ ಅಥವಾ ಕೊರಿಯರ್ನ ಮಾಡ್ಬೋದು. ಇಲ್ಲ ನಮ್ಮ ಹತ್ರ ಮಷಿನ್ ಇದೆ, ಡಿಸೈನ್ ಪರ್ಚೇಸ್ ಮಾಡಬೇಕು ಅನ್ನೋದಿದ್ದರೆ ನೀವು ಡಿಸೈನ್ ಆದರೂ ಪರ್ಚೇಸ್ ಮಾಡ್ಬೋದು. ನಾವು ಹಾಕಿರುವಂತಹ ಡಿಸೈನು ನಿಮಗೆ ಇಷ್ಟ ಆಗಿದ್ದರೆ ನೀವು ಡಿಸೈನ್ ಸಹ ಪರ್ಚೇಸ್ನ ಮಾಡಿ ನಿಮ್ಮ ಒಂದು ಕಸ್ಟಮರ್ಗೆ ವರ್ಕ್ನ ಮಾಡಿ ಕೊಡ್ಬೋದು. ಸೊ ಇನ್ನು ಈ ಸಂಡೇ ಬಂದುಬಿಟ್ಟು ಹೆಂಗಿತ್ತು ಅಂತಂದರೆ, ನಿನ್ನೆ ಒಬ್ಬರು ಕಾಲು ರಿಸೀವ್ ಮಾಡಿ ಅವ್ರಿಗೆ ಆನ್ಸರ್ ಮಾಡಲಿಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿ ಇದ್ವಿ. ಮೋಸ್ಟ್ ಜಾಸ್ತಿ ಸೇಲ್ ಆಯಿತು ಅಂತ ಅನ್ನಿಸ್ತು ನನಗೆ ಡಿಸೈನು ಈ ವೀಕು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಡಿಸೈನು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಇದು ಹ್ಯಾಂಡ್ ವರ್ಕಲ್ಲಿ ತುಂಬಾ ಟ್ರೆಂಡಿಂಗ್ ಅಂದು ರನ್ನಿಂಗಲ್ಲಿರುವಂತಹ ಡಿಸೈನು. ಇದನ್ನು ನಾವು ಮಷಿನ್ ವರ್ಕಲ್ಲಿ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ಇದೇನಾದರೂ ನೆಕ್ಸ್ಟು ಅವರು ಡೆಲಿವರಿ ಆಗೋಷ್ಟ್ರೊಳಗಡೆ ವೀಡಿಯೋ ಮಾಡಿಕೊಂಡ್ರೆ ತೋರಿಸ್ತೀನಿ ನಿಮಗೆ, ಇಲ್ಲಾಂದರೆ ತೋರ್ಸೋದಕ್ಕಾಗೋದಿಲ್ಲ. ಸೊ ಕಂಪ್ಲೀಟ್ ಆಗಲಿ, ತೋರಿಸೋಣ, ನೋಡೋಣ ಆಮೇಲೆ. ಬಟ್ ಡಿಸೈನ್ ಮಾತ್ರ ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಟೈಮಿಂಗ್ ಬಂದುಬಿಟ್ಟು 600 ಸ್ಟಿಚಸ್ ಅಂದರೆ ಟೈಮಿಂಗ್ ಇಟ್ಟಿದ್ರೆ ಸ್ಟಿಚಿಂಗ್ ಟೈಮು ಅಂದರೆ ಸ್ಪೀಡು ಅಲ್ಲಿ 600 ಬರುತ್ತೆ ನೋಡಿ. ನಾನು ಮೈನಸ್ ಮಾಡಿದ್ರೆ 590 ಅಂದರೆ 590ನೇ ಆಗುತ್ತೆ, ಪ್ಲಸ್ ಮಾಡಿದರೆ 600 ಇದ್ದರೆ 600 ಸ್ಪೀಡೇ ಓಡುತ್ತೆ. ಸೊ ಈ ಥರ ಟಿಪ್ಸ್ ನಿಮಗೇನಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಅಂತ ಹೇಳಿಬಿಟ್ಟು. ಬಟ್ ಹಾಗಂತ ಜಾಸ್ತಿ ಟೈಮಿಂಗ್ ಇಡ್ತಾ ಹೋದರೆ ನಿಮಗೆ ಡಿಸೈನು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ಮುಂಚೆನೇ ಹೇಳಿರ್ತೀನಿ. ಆಲ್ಮೋಸ್ಟ್ 600 650 ಒಳಗಡೆನೇ ನಿಮ್ಮದು ಸ್ಪೀಡು ಇರಲಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಇದ್ದರೆ ನಿಜವಾಗ್ಲೂ ಡಿಸೈನ್ ಡ್ಯಾಮೇಜ್ ಆಗೋದಂತೂ ಕನ್ಫರ್ಮ್ ಇದೇ, ಮುಂಚೆನೇ ಹೇಳಿರ್ತೀನಿ ನಾನು. ಜಸ್ಟ್ ನಾನು 700 ಸ್ಪೀಡ್ಗಿಟ್ಟು ವರ್ಕ್ ಮಾಡಿದ್ಕೇ ಡಿಸೈನ್ ಔಟ್ಲೈನೇ ಫುಲ್ಲು ಬ್ಲೌಸು ಮಿಸ್ ಆಗಿತ್ತು. ಸೊ ನೀವು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಬೇಗ ಬೇಗ ಆಗಿಬಿಡುತ್ತೆ. ಜಸ್ಟ್ 2-3 ಮಿನಿಟ್ಸ್ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ, ಇನ್ನೇನೂ ಸಹ ಬರೋದಿಲ್ಲ ಅದರಲ್ಲಿ. ಇನ್ನು 2-3 ಮಿನಿಟ್ಸಲ್ಲಿ ಒಂದು ವರ್ಕ್ ಏನು ಆಗಿಬಿಡೋಲ್ಲ. ಸೊ ಆರಾಮಾಗೆ ಒಂದು 550, 600, 650 ಒಳಗಡೆ ಟೈಮ್ನ ಮೇಂಟೈನ್ ಮಾಡಿ ಅಷ್ಟೆ.